ಹಾಯ್ ಹಲೋ ಎಲ್ರಿಗೂ ಚೇತು ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನು ಸ್ಪೆಷಲ್ ಅಂತಂದರೆ, ನಮ್ಮನೇಲಿ ಗಣಪತಿ ಕೂರಿಸಿ 5 ದಿನ ಆಯಿತು. ಅಂದರೆ ಈಗ ಗಣಪತಿ ಹಬ್ಬಕ್ಕೂ ಇವತ್ತಿಗೂ ಭಾನುವಾರಕ್ಕೆ 5 ದಿನ ಆಯಿತು. ಅದಕ್ಕೆ ಇವತ್ತು ನಮ್ಮನೆ ಗಣಪತಿನ ವಿಸರ್ಜನಾ ಕಾರ್ಯಕ್ರಮವನ್ನು ಮಾಡಿ ಮತ್ತೆ ಏನು ವಿಶೇಷ ಅಂತಂದರೆ, ನಮ್ಮ ಏರಿಯಾದಲ್ಲೇ ನಾವುಗಳೇ ಸೇರಿ ಗಣಪತಿ ಕೂರಿಸಿದ್ವಿ. ಅದ್ರದ್ದು ಇವತ್ತು ವಿಸರ್ಜನಾ ಕಾರ್ಯ ಇತ್ತು. ಫಸ್ಟು ನಮ್ಮ ಮನೆಯಲ್ಲಿ ಗಣಪತಿ ವಿಸರ್ಜನಾ ಕಾರ್ಯ ಮುಗಿಸಿ ಅಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಆಗಿತ್ತು. ಏನಂದರೆ, ನಾವು ವರ್ಷ ವರ್ಷ ಏನು ಗಣಪತಿ ಕೂರಿಸ್ತಿದ್ವಿ, ಆ ಗಣಪತಿನ ನಾವೇ ಪೂಜೆ ಮಾಡಿ, ಅಂದರೆ ಒಂದು ಬಕೆಟಲ್ಲಿ ಹಾಕಿ ಅಲ್ಲೇ ಮುಳುಗಿಸಿ ಆ ಥರ ಮಾಡ್ತಿದ್ವಿ. ಬಟ್ ಈ ಸಲ ಏನಂತಂದರೆ, ನಾವು ಪಕ್ಕದಲ್ಲೇ ಇವಾಗ ಎಲ್ಲರೂ ಸೇರಿ ಮಾಡ್ತಿರೋದ್ರಿಂದ ನಮ್ಮ ಮನೇಲಿ ಗಣಪತಿ ಪೂಜೆ ಮಾಡಿ ಈ ಗಣಪತಿನ ಅಲ್ಲಿ ನಮ್ಮ ಏರಿಯಾ ಗಣಪತಿ ಹತ್ರ ಕೊಟ್ಬಿಡೋಣ, ಅವ್ರು ಹೋಗಿ ವಿಸರ್ಜನೆ ಮಾಡ್ತಾರೆ ಅಂತ ಹೇಳಿ ಫಸ್ಟೇ ಇವಾಗ ಒಂದು ಮಧ್ಯಾಹ್ನ ಹಾಗೆ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಗಣಪತಿಗೆ ಏನೇನು ಪ್ರಿಯವಾಗಿತ್ತು, ಒಡೆ 21 ಒಡೆ ಹಾಕಿ ನಮ್ಮಮ್ಮ ಹಾರ ಮಾಡಿತ್ತು. ಮತ್ತು ಏನೇನು ಪೂಜೆಗಳ್ದಿತ್ತು ಅದೆಲ್ಲನೂ ಮಾಡಿ ಬೆಳಿಗ್ಗೆನೇ ಹೋಗಿ ನಾವು ಹಾರ ಎಲ್ಲ ತೊಗೊಂಡು ಹೂವೆಲ್ಲ ತೊಗೊಂಡು ಎಲ್ಲನೂ ಮಾಡಿ ಗಣಪತಿಗೆ ಏನೇನು ಮಾಡಬೇಕಿತ್ತು ನೈವೇದ್ಯಕ್ಕೆ ಅಂತ ಅಮ್ಮ ಎಲ್ಲನೂ ಮಾಡಿದರು. ಮಾಡಿ ಗಣಪತಿ ಪೂಜೆಯನ್ನು ಮುಗಿಸಿ ನೆಕ್ಸ್ಟ್ ನಾವು ಏರಿಯಾ ಗಣಪತಿಗೆ ಹೋಗ್ತಿದ್ವಿ. ಈಗ ಮತ್ತೆ ಏನಂತಂದರೆ, ಇದನ್ನೆಲ್ಲನೂ ಮುಗಿಸಿದ ಮೇಲೆ ಹೋಗ್ಬಿಟ್ಟು ಹೊರ್ಗಡೆ ಎಲ್ಲ ಮಕ್ಕಳೆಲ್ಲ ಸೇರಿಸಿ ಒಂದು ಗೇಮ್ ಆರ್ಗನೈಸ್ ಮಾಡಿ ಆಟ ಆಡ್ಸೋಣ ಅಂತ ಇತ್ತು. ಸೊ ಅದಕ್ಕೆ ಮ್ಯೂಸಿಕಲ್ ಚೇರ್ನ ಚಿಕ್ಕ ಚಿಕ್ಕ ಮಕ್ಕಳನ್ನ ಸೇರಿಸಿ ಒಂದು ಗೇಮ್ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಮಕ್ಕಳನ್ನೂ ಸೇರಿಸಿ ಯಾರು ವಿನ್ ಆಗ್ತಾರೆ ಅವ್ರಿಗೆ ಸರ್ಟೆನ್ ಪ್ರೈಸ್ ಅಂತ ಇತ್ತು. ಪ್ರೈಸ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಮಕ್ಕಳಿಗೆಲ್ಲ ಗೇಮ್ ಆಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದು ಮುಗಿದ್ಮೇಲೆ ನಮ್ಮನೆ ಗಣಪತಿ ತೊಗೊಬರ್ಬೇಕಿತ್ತು ಅಲ್ಲಿ ಕೊಡೋದಕ್ಕೆ. ಅದಕ್ಕೆ ಅಲ್ಲಿಂದ ಎತ್ಕೊಂಡು ನನ್ನ ತಮ್ಮ ಗಣಪತಿ ತಗೊಂಡು ಅಲ್ಲಿ ಕೊಡೋಣ ಅಂತೇಳಿ ಹೊರಟ್ವಿ. ಮತ್ತು ಈಗ ನಮ್ಮನೆ ಗಣಪತಿನ ತಗೊಂಡೋಗಿ ಅಲ್ಲಿ ನಮ್ಮ ಏರಿಯಾ ಗಣಪತಿಯಲ್ಲಿ ಕೂರಿಸಿ ಅಲ್ಲಿ ಏನಿತ್ತು ಗಣಪತಿ ಪೂಜಾ ಅದನ್ನೆಲ್ಲ ನಾವು ಮುಂದುವರ್ಸಿದ್ರಿ. ನೆಕ್ಸ್ಟು ಏನಂತಂದರೆ, ಅಲ್ಲಿ ಗಣಪತಿಗೆ ಎಲ್ಲರೂ ಸೇರಿದ್ವಿ. ಸೇರಿ ಗಣಪತಿ ಪೂಜೆ ಮಾಡಿ ಮತ್ತು ಎಲ್ಲರೂ ಬಂದ ಮೇಲೆ ಮಂಗಳಾರತಿ ಎಲ್ಲ ಕೊಟ್ಟು ನೆಕ್ಸ್ಟ್ ನಾವು ಗಣಪತಿ ಬಿಡುವಂಥ ಇದನ್ನು ಸ್ಟಾರ್ಟ್ ಮಾಡಿದ್ವಿ.
ಜೋಪಾನ ಜೋಪಾನ. ಮೇಲೊಬ್ರು ಕೈ ಹಾಕಲಿ, ಮೇಲೊಬ್ರು.
ಚಂದು, ಈ ಗಣಪತಿ ಎತ್ಕೊ ಬಾ.
ಜೋಪಾನ, ದಾಟ್ಬೇಕಾರೆ ಜೋಪಾನ. ಆಂಟಿ ಬರ್ಲೇ ಇಲ್ಲ.
ಅಲ್ಲೋ ತಾತ ಕುಣಿತವ್ರೆ.
ನಡ್ರಿ ನಡ್ರಿ, ಮುಂದೆ ಮುಂದೆ ನಡೀರಿ ಈಗ.
ಗಣಪತಿ ಎಲ್ಲನೂ ಬಿಟ್ಟು ನೆಕ್ಸ್ಟು ಪ್ರಸಾದ ವಿತರಣೆ ಮಾಡಿ, ಪ್ರಸಾದ ಏನಿತ್ತು ಅದನ್ನೆಲ್ಲನೂ ತಿಂದು ನಾವು ಎಂದಿನಂತೆ ಮತ್ತೆ ನಮ್ಮ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ.